ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಟೂ generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್ ಕಜ್ಜಾಯ ರೆಸಿಪಿ. ಅತಿರಸ ಅತಿರಸ ಅಂತಾರೆ ನೋಡಿ, ಆ ರೆಸಿಪಿ ಮಾಡುತ್ತಿದ್ದೇನೆ. ಇನ್ನೇನು ದೀಪಾವಳಿ ಬಂತಲ್ವಾ, ಈ ಥರ ಒಂದು ರೆಸಿಪಿ ಮಾಡಿದರೆ ಎಷ್ಟು ಚೆನ್ನಾಗಿರ್ತದೆ ನೋಡಿ. ಯಾರು ಕೂಡ ಮಾ ಈಸಿಯಾಗಿ ಮಾಡುವಂಥ ಒಂದು ಇನ್ಸ್ಟೆಂಟಾಗಿ ಮಾಡುವಂಥ ಒಂದು ರೆಸಿಪಿ. ಮನೆಯಲ್ಲಿ ಅಕ್ಕಿ ಹಿಟ್ಟಿದ್ರೆ ಸಾಕು, ಬೆಲ್ಲ ಇದ್ದರೆ ಸಾಕು, ಆರಾಮಾಗಿ ಮಾಡ್ಕೊಳ್ಬೋದು. ನಾನು ತೋರಿಸಿದಂಥ ಹದದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ, ಪರ್ಫೆಕ್ಟಾಗಿ ಬರ್ತದೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡುವಾಗಲೇ ತಿನ್ನುವಂತಾಗ್ತದೆ ಅಲ್ವಾ ನೋಡಿ ಅಲ್ವಾ, ಎಷ್ಟು ಚೆನ್ನಾಗಿ ಬರ್ತದೆ ಗೊತ್ತುಂಟ ಫ್ರೆಂಡ್ಸ್. ನೀವು ಕೂಡ ಹೀಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ ಆಯಿತಾ. ಚೆನ್ನಾಗಿ ಹೇಳಿದ್ದೇನೆ ನೋಡಿ, ಇದೇ ಥರದಲ್ಲೇ ಮಾಡಿ, ಓ ಸೂಪರಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ಅತಿರಸ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನಾನು ಕಜ್ಜಾಯ ಮಾಡಲಿಕ್ಕೆ ನೋಡಿ ಒಂದು ಬೌಲ್ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಮಾಮೂಲಿ ನಾವು ರೊಟ್ಟಿ ಮಾಡ್ತೇವಲ್ವ, ಅದೇ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಯಾವ ಬ್ರ್ಯಾಂಡ್ ಆದರೂ ತಗೊಳ್ಳಿ. ಹಾಗೆ ಒಂದು ಕಪ್ಪು ಬೆಲ್ಲ ತಗೊಂಡಿದ್ದೇನೆ. Same measurement, same cup size friends, ಹಾಗೆ ತಗೊಳ್ಬೇಕು. ಒಂದು ಕಪ್ಪು ಬೆಲ್ಲಕ್ಕೆ ಒಂದು ಕಪ್ಪು ಅಕ್ಕಿ ಹಿಟ್ಟು ತಗೊಳ್ಬೇಕಾಗ್ತದೆ. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್ ತಗೊಂಡಿದ್ದೇನೆ. ಹಾಗೆ ಒಂದು ಸ್ಪೂನು ಗಸಗಸೆ ತಗೊಂಡಿದ್ದೇನೆ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನು ಎಳ್ಳು ತಗೊಂಡಿದ್ದೇನೆ, ಬಿಳಿ ಎಳ್ಳು ತಗೊಂಡಿದ್ದೇನೆ. ಇದು ಇನ್ನೊಂದು ಸ್ಪೂನ್ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ ಆಯಿತಾ. ಇಲ್ಲಿ ನೋಡಿ ಎರಡು ಟೇಬಲ್ ಸ್ಪೂನ್ ಕೊಬ್ಬರಿ ತಗೊಂಡಿದ್ದೇನೆ, ತುರಿದು ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಸ್ವಲ್ಪ ಒಣಶುಂಠಿ ಪೌಡರ್ ತಗೊಂಡಿದ್ದೇನೆ. ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ, ಘಮ ಚೆನ್ನಾಗಿರ್ತದೆ ಆಯಿತಾ, ಅದಕ್ಕೋಸ್ಕರ ತಗೊಂಡಿದ್ದೇನೆ ಫ್ರೆಂಡ್ಸ್. ಈಗ ನಾನು ಈ ಅಕ್ಕಿ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊಳ್ತೇನೆ, ಒಂದು ಪಾತ್ರೆಗೆ ಹಾಕ್ಕೊಳ್ತೇನೆ. ಈಗ ನಾನು ಸ್ವಲ್ಪ ನೀರು ತಗೊಂಡಿದ್ದೇನೆ. ಇದು ಇಷ್ಟನ್ನು ಹಾಕ್ಕೊಳ್ಳೋದಿಲ್ಲ, ಅದಕ್ಕೆ ಎಷ್ಟು ಹಿಡಿತದೋ ಅಷ್ಟೇ ಹಾಕ್ಕೊಳ್ಬೇಕು, ಒಂದೇ ಸರಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹೀಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕಾಗ್ತದೆ ಆಯಿತಾ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಪ್ರತಿಯೊಂದು ಹಿಟ್ಟಿಗೂ ತಾಗಬೇಕು ವಾಟರ್, ಹಾಗೆ ನಾವು ಕಲಿಸ್ಕೊಳ್ಬೇಕಾಗ್ತದೆ. ಚೆನ್ನಾಗಿ ಕಲಿಸ್ಕೊಳ್ಬೇಕು, ಎಲ್ಲದಕ್ಕೂ ತಾಕೊ ತಾಕೊಳ್ಬೇಕು ಫ್ರೆಂಡ್ಸ್. ಹೀಗೆ ನೋಡಿ ಪ್ರತಿ ಒಂದಕ್ಕೂ ತಾಕೋ ತಾಗಬೇಕಾಗ್ತದೆ. ನಮಗೆ ಈ ಹಿಟ್ಟಲ್ಲಿ ಮಾಯ್ಶ್ಚರ್ ಉಳಿಬೇಕಲ್ವ, ಹಾಗಾಗಿ ನಾವು ಅಕ್ಕಿ ನೆನೆಸಿ ಮಾಡೋದ್ರಿಂದ ಮಾಯ್ಶ್ಚರ್ ಅದರಲ್ಲೇ ಇರ್ತದೆ. ಇದಕ್ಕೆ ನಾವು ಮಾಯ್ಶ್ಚರ್ ಹಾಕಿ, ನೀರನ್ನು ಹಾಕಿ ನಾವು ಮಾಯ್ಶ್ಚರ್ ಮಾಡ್ಕೊಳ್ಬೇಕಾಗ್ತದೆ. ಇನ್ನೊಂದು ಸ್ವಲ್ಪ ಹಾಕ್ತೇನೆ, ಒಂದೇ ಸರಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಆಮೇಲೆ ರೊಟ್ಟಿ ಹಿಟ್ಟು ಹಾಗೆ ಆಗ್ತದೆ, ಹಾಗೆ ಆಗಲಿಕ್ಕಿಲ್ಲ. ಹೀಗೆ ಚೆನ್ನಾಗಿ ಪ್ರತಿಯೊಂದು ಹಿಟ್ಟನ್ನು ಹೀಗೆ ಉಜ್ಜಿ ಉಜ್ಜಿ ನಾವು ನೀರನ್ನು ಹಿಡಿಸಬೇಕು ಫ್ರೆಂಡ್ಸ್ ಆಯಿತಾ.
ಇನ್ನು ಸ್ವಲ್ಪ ನೀರು ಬೇಕಾಗ್ತದೆ, ಗೊತ್ತಾಗ್ತದೆ ಫ್ರೆಂಡ್ಸ್ ನಮಗೆ ಹಾಕುವಾಗ ನೀರು ಎಷ್ಟು ಹಿಡಿತದೆ ಅಂತ ಗೊತ್ತಾಗ್ತದೆ. ನಾನು ತೋರಿಸ್ತೇನೆ ನೋಡಿ ಯಾವ ಹದದಲ್ಲಿ ಬರಬೇಕಂತ. ಒಂದಂದರೆ ಒಂದೇ ಸೇರಿ ನೀವು ಸುರಿಬೇಡಿ ನೀರನ್ನು, ಆಗ ಚೆನ್ನಾಗಿ ಬರುವುದಿಲ್ಲ. ಹೀಗೆ ಎರಡು ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು, ಚೆನ್ನಾಗಿ ಹಿಡಿತದೆ. ಹೀಗೆ ಕೂಡ ಮಾಡ್ಕೊಳ್ಬೋದು ನೋಡಿ. ಇನ್ನೊಂದು ಸ್ವಲ್ಪ ಬೇಕಾಗ್ತದೆ, ನಾವು ಹೀಗೆ ಮಾಡಿದಾಗ ಅದು ನಿಲ್ಲಬೇಕು, ಇದು ನಿಲ್ಲುವುದಿಲ್ಲ ನೋಡಿ. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೇನೆ ನೋಡಿ ಫ್ರೆಂಡ್ಸ್. ಈಗ ಕರೆಕ್ಟಾಗಿ ನಮ್ಮ ಹಿಟ್ಟು ರೆಡಿಯಾಗಿದೆ ನೋಡಿ, ಕಜ್ಜಾಯದ ಹಿಟ್ಟು ನೋಡಿ ಚೆನ್ನಾಗಿ ತೇವಾಂಶ ಕೂಡ ಇದೆ. ಹಾಗೆ ನೋಡಿ ಹೀಗೆ ಮಾಡಿದರೆ ಮುದ್ದೆ ಬರ್ತದೆ ನೋಡಿ. ಹಾಗೆ ಒಡೆದ್ರೆ ಈಸಿಯಾಗಿ ಒಡಿತದೆ ನೋಡಿ. ಇಷ್ಟೇ ಆಗಬೇಕಾಯ್ತಾ ನೋಡಿ. ಹೀಗೆ ಮುಟ್ಟರೆ, ಹೀಗೆ ಮಾಡಿದರೆ ಮುದ್ದೆ ಬರಬೇಕು. ಹಾಗೆ ಹೀಗೆ ಒಡಿಬೇಕು, ಈಸಿಯಾಗಿ ಒಡಿಬೇಕು ಆಯಿತಾ. ನೋಡಿ ಗೊತ್ತಾಗ್ತದೆ ಮಾಯ್ಶ್ಚರ್ ಇದೆ ಈಗ ಇದರಲ್ಲಿ. ಇಷ್ಟೇ ಇರಬೇಕಾಯ್ತಾ, ಇನ್ನು ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಅದು ಸ್ವಲ್ಪ ಸ್ವಲ್ಪ ಹಾಕಿ ಮಾಡಿದಾಗ ನಮಗೆ ಕರೆಕ್ಟ್ ಗೊತ್ತಾಗ್ತದೆ, ಮುಟ್ಟಿದಾಗಲೂ ಗೊತ್ತಾಗ್ತದೆ ನಮಗೆ ಮಾಯ್ಶ್ಚರ್ ಇದೆ ಅಂತ. ಹಾಗೆ ಹೀಗೆ ಇರಬೇಕಾಯ್ತಾ, ಈ ಹದದಲ್ಲಿ ಇರಲಿ. ಈಗ ಇದನ್ನು ಜರಡಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್ ಆಯಿತಾ. ಈ ಹಿಟ್ಟನ್ನು ನಾವು ಹೇಗೆ ನಾವು ಅಕ್ಕಿಯಿಂದ ಮಾಡಿದಾಗ ನಾವು ಹೇಗೆ ಜರಡಿ ಮಾಡ್ಕೊಳ್ತೇವೋ ಇದನ್ನು ಕೂಡ ನಾವು ಹಾಗೆ ಮಾಡ್ಕೊಳ್ಬೇಕು. ಜರಡಿ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ಚೆನ್ನಾಗಿ ಬರ್ತದೆ ಹದ. ನೋಡಿ ನಾನೊಂದು ಜಾರಡಿ ತಗೊಂಡಿದ್ದೇನೆ, ಯಾವುದಾದ್ರೂ ಇರಲಿ ಒಂದು ತಗೊಳ್ಳಿ ಆಯಿತಾ. ಯಾವ್ದು ಜಾರಡಿ ಆದರೂ ತೊಂದರೆ ಇಲ್ಲ, ಒಟ್ಟು ನಮಗೆ ಆ ಲಮ್ಸ್ ಎಲ್ಲ ನಿಲ್ಲಬೇಕು ಅಷ್ಟೇ. ಓಕೆ, ಇದಕ್ಕೆ ನಾನು ಇದೇ ಪಾತ್ರೆಗೆ ನಾನು ಜಾರಡಿ ಮಾಡ್ಕೊಳ್ತೇನೆ. ಮತ್ತು ದೊಡ್ಡ ಪಾತ್ರೆಗೆಲ್ಲ ಹಾಕ್ಕೊಂಡ್ರೆ ಅದು ಮತ್ತೆ ಇದಾಗ್ತದೆ ಅಂತ ಗೊತ್ತುಂಟ ಫ್ರೆಂಡ್ಸ್, ಅದು ಡ್ರೈ ಆಗ್ತದೆ ಹಿಟ್ಟು. ಅದಕ್ಕೆ ಸ್ವಲ್ಪ ಚಿಕ್ಕ ಪಾತ್ರೆ ಹಾಗೆ ಆ ಥರ ಇದ್ದರೆ ಚೆನ್ನಾಗಿರ್ತದೆ. ಅಗಾಲ ಪಾತ್ರೆಗೆಲ್ಲ ಹಾಕೊಳ್ಳಿಕ್ಕೆ ಹೋಗಬೇಡಿ ನೋಡಿ. ಹೀಗೆ ಮಾಡಿದರೆ ಚೆನ್ನಾಗಿ ಬೀಳ್ತದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಜಾಡಿ ಆಗ್ತಾಯಿದೆ. ಈಗ ನೋಡಿ ಇಲ್ಲಿ ಆ ಗಂಟು ಗಂಟೆಲ್ಲ ಇಲ್ಲಿ ನಿಂತಿದೆ ನೋಡಿ. ಸ್ವಲ್ಪ ನಾವು ಕೈಯಲ್ಲಿ ಹೀಗೆ ಮಾಡುವ ಆಯಿತಾ, ಮಾಡಿದರೆ ಪುಡಿ ಆಗ್ತದೆ, ಪುಡಿಯಾಗಿ ಮತ್ತೆ ಬೀಳ್ತದೆ ಪಾತ್ರೆಗೆ. ಸ್ವಲ್ಪ ಹೀಗೆ ಮಾಡಿಕೊಳ್ಳಿ. ಓಕೆ, ಇದಷ್ಟು ಬೇಡ ಫ್ರೆಂಡ್ಸ್ ಆಯಿತಾ, ಇದು ಗಂಟಾಗಿದೆ, ಇದು ಬೇಡ. ಓಕೆ, ಹೀಗೆ ಈ ಥರ ಬರ್ತದೆ ನೋಡಿ ಕೊನೆಯಲ್ಲಿ, ಇದು ಹಾಕಲಿಕ್ಕಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟಾಗಿ ಹಿಟ್ಟು ಅಲ್ವಾ. ಹೀಗೆ ಇರಬೇಕಾಯ್ತಾ, ಹಿಟ್ಟು ಹೀಗೆ ಇರಬೇಕು ಫ್ರೆಂಡ್ಸ್. ಇದನ್ನು ನಾವು ಸ್ವಲ್ಪ ಇಲ್ಲೇ ಹೀಗೆ ಒತ್ತಿ ಹಾಗೆ ಒಂದು ಪ್ಲೇಟನ್ನು ಕವರ್ ಮಾಡಿ ಇಡಬೇಕಾಗ್ತದೆ. ಈ ಮಾಯ್ಶ್ಚರ್ ಹಾಗೆ ಇರಬೇಕು, ಅದಕ್ಕೋಸ್ಕರ ಒಂದು ಪ್ಲೇಟನ್ನು ಮುಚ್ಚಬೇಕಾಗ್ತದೆ. ನೋಡಿ ಹೇಗೆ ಕೂತ್ಕೊಂಡಿದೆ ನೋಡಿ, ಮಾಯ್ಶ್ಚರ್ ಹೇಗೆ ಕಾಣ್ತಾ ಇದೆ ನೋಡಿ. ಹೀಗೆ ಇರಬೇಕು ಆಯಿತಾ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಅದು ಜರಡಿ ಮಾಡ್ಕೊಳ್ಳಿಕ್ಕೆ ಹೋಗಿ. ಫ್ರೆಂಡ್ಸ್ ಒಂದು ಪ್ಲೇಟನ್ನು ಕವರ್ ಮಾಡ್ತೇನೆ ಹೀಗೆ. ಹೀಗೆ ಇರಲಿ, ನಾವು ಬೆಲ್ಲ ಪಾಕ ಮಾಡುವವರೆಗೆ ಇದು ಹೀಗೆ ಕವರ್ ಆಗಿ ಇರಬೇಕಾಯ್ತಾ. ಫ್ರೆಂಡ್ಸ್ ನಾನೊಂದು ಬಾಣಲಿ ಒಲೆ ಮೇಲೆ ಇಟ್ಟಿದ್ದೇನೆ. ಇದು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ನಾನು ಈ ಎಳ್ಳನ್ನು ಹುರಿಬೇಕಾಗ್ತದೆ ಈಗ.
ಇದನ್ನು ಚಟಪಟ ಆಗುವವರೆಗೂ ನಾವು ಹುರಿಬೇಕು. ಫ್ರೆಂಡ್ಸ್, ಈಗ ನಾನು ಗಸಗಸೆ ಹಾಕ್ಕೊಳ್ತೇನೆ. ಗಸಗಸೆ ಕೊನೆಗೆ ಕೊನೆಯಲ್ಲಿ ಹಾಕ್ಕೊಳ್ಳಿ, ಅದೇನು ಜಾಸ್ತಿ ಹುರಿಲಿಕ್ಕಿಲ್ಲ. ಆ ಬಿಸಿಗೆ ಅದು ಇದಾಗ್ತದೆ, ಹುರಿತದೆ, ಡ್ರೈ ಡ್ರೈ ಆಗ್ತದೆ. ಓಕೆ ಫ್ರೆಂಡ್ಸ್, ಇದಾಗಿದೆ. ನಾನು ಕಲರ್ ಚೇಂಜ್ ಆಗೋದು ಬೇಡ ಎಳ್ಳು, ಆಯಿತಾ? ಇಷ್ಟೇ ಆದರೆ ಸಾಕು. ಸ್ಟವ್ ಆಫ್ ಮಾಡ್ತೇನೆ. ಫ್ರೆಂಡ್ಸ್, ನಾನು ಎಳ್ಳನ್ನು ಒಂದು ಬೌಲಿಗೆ ತೆಗೆದುಕೊಂಡಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ನಾವು ಈ ಕೊಬ್ಬರಿ ತುರಿಯನ್ನು ಹಾಕೊಳ್ಳುವ. ಕೊಬ್ಬರಿಯನ್ನು ಹಾಕಿ ಸ್ವಲ್ಪ ತರಿ ತರಿಯಾಗಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗ್ತದೆ. ಓಕೆ ಫ್ರೆಂಡ್ಸ್, ಕೊಬ್ಬರಿ ಕೂಡ ನಾನು ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇಷ್ಟ ಆಗಬೇಕಾಯ್ತಾ ನೋಡಿ, ಹೀಗೆ ಪೌಡ್ರ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನಾನಿಲ್ಲಿ ಒಂದು ಸಾಸ್ ಪ್ಯಾನ್ ಇಟ್ಟಿದ್ದೇನೆ, ಬೆಲ್ಲ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳುವ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಇಷ್ಟೇ ಇಷ್ಟೇ ಹಾಕ್ಕೊಂಡ್ರೆ ಸಾಕು. ಇದು ಬೆಲ್ಲ ಕರಗಲಿಕ್ಕೋಸ್ಕರ ನಾನು ಈ ಪಾತ್ರೆಯಲ್ಲಿ ಇಟ್ಟಿದ್ದು ಫ್ರೆಂಡ್ಸ್. ನಾವು ಯಾವಾಗಲೂ ಅತ್ರಸ ಕಜ್ಜಾಯ ಮಾಡುವಾಗ ದಪ್ಪ ತಳದ ಪಾತ್ರೆಯಲ್ಲಿ ಇಡಬೇಕು. ಕುಕ್ಕರಲ್ಲಿ ಕೂಡ ಮಾಡ್ಕೊಳ್ಬೋದು, ತಳ ದಪ್ಪ ಇರ್ತದೆ. ಇದು ನಾನು ಕರಗಲಿಕ್ಕೋಸ್ಕರ ನಾನು ಹೀಗೆ ಒಂದು ಪಾತ್ರೆಯಲ್ಲಿ ಕರಗಿಸ್ತಾ ಇದ್ದೇನೆ. ಯಾಕೆಂದರೆ ಕಸ ಏನಾದರೂ ಇದ್ದರೆ ಅದು ಸ್ಟೇನ್ ಮಾಡಿದಾಗ ಅದು ಹೋಗ್ತದಲ್ವ, ಹಾಗಾಗಿ ನಾನು ಈ ಥರ ಒಂದು ಪಾತ್ರೆಯಲ್ಲಿ ಇಟ್ಟಿದ್ದೇನೆ ಅಷ್ಟೇ. ಪಾಕ ಇದರಲ್ಲಿ ಮಾಡೋದಿಲ್ಲ ಫ್ರೆಂಡ್ಸ್, ಆಯಿತಾ? ನಾನು ಫ್ರೆಂಡ್ಸ್ ನೋಡಿ, ಎಲ್ಲ ಬೆಲ್ಲ ಕರಗಿದೆ. ಈಗ ಇದನ್ನು ಸ್ಟೇನ್ ಮಾಡ್ಕೊಳ್ಳುವ. ನಾನು ಕುಕ್ಕರಲ್ಲೇ ಮಾಡೋದ್ರಿಂದ ನಾನು ಇದಕ್ಕೆ ಸ್ಟೇನ್ ಮಾಡ್ಕೊಳ್ತೇನೆ, ಆಯಿತಾ? ಇದರಲ್ಲೇ ನಾನು ಗಾಳಿಸ್ತೇನೆ. ಏನಾದರೂ ಕಸ ಕಲ್ಲು ಏನಾದರೂ ಇದ್ದರೆ ಚೆನ್ನಾಗಿ ನೋಡಿ, ಎಷ್ಟು ಕಸ ಇದೆ ನೋಡಿ. ನೋಡಿದ್ರೆ ಹೊಯ್ಗೆ ಹೊಯ್ಗೆ ಇದೆಲ್ಲ ಇರ್ತದೆ. ನಾವು ಹೀಗೆ ಮಾಡೋದ್ರಿಂದ ಅದು ಸಿಗುವುದಿಲ್ಲ ನಮಗೆ ಬಾಯಿಗೆ. ಇಲ್ಲಾಂದರೆ ಅತ್ರಸ್ ಮಾಡಿದಾಗ ನಾವು ತಿನ್ನುವಾಗ ಅದು ಕರಕರ ಅಂತ ಸೌಂಡ್ ಬರ್ತದೆ, ಚೆನ್ನಾಗಿರುವುದಿಲ್ಲ ತಿನ್ನಲಿಕ್ಕೆ. ಅದಕ್ಕೋಸ್ಕರ ಹೀಗೆ ಮಾಡಿಕೊಳ್ಳಿ ಫ್ರೆಂಡ್ಸ್. ಈಗ ಮೀಡಿಯಮ್ ಫ್ಲೇಮಲ್ಲಿ ನಾವು ಬೆಲ್ಲವನ್ನು ಪಾಕ ಮಾಡ್ಕೊಳ್ಬೇಕಾಗ್ತದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಗೆ ನಿಮಗೆ ದಪ್ಪ ತಳದ ಪಾತ್ರೆ ಯಾವುದಾದ್ರೂ ಬಾಣಲಿ ಏನಾದರೂ ಇದ್ದರೂ ಅದರಲ್ಲಿಯೂ ಕೂಡ ಮಾಡ್ಕೊಳ್ಬೋದು. ಇಲ್ಲಾಂದರೆ ಹೀಗೆ ಕುಕ್ಕರಲ್ಲಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಯಾವುದ್ರಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ನಮ್ಮ ಬೆಲ್ಲ ಪಾಕ ಹದ ಆಗ್ತಾ ಇದೆ. ಇದು ಪಾಕ ಪಾಕ ಆಗಿದೆ ಅಂತ ನೋಡಲಿಕ್ಕೆ ಒಂದು ತಟ್ಟೆಯಲ್ಲಿ ಹೀಗೆ ಒಂದು ಬೌಲಲ್ಲಿ ನೀರಿಟ್ಕೊಳ್ಳಿ. ಹೀಗೆ ಒಂದು ಸ್ವಲ್ಪ ಹಾಕಿ ನೋಡಿ. ಈಗ ಆಗಲಿಲ್ಲ ನೋಡಿ, ಎಲ್ಲ ಆ ಕಡೆ ಈ ಕಡೆ ಹೋಗ್ತಾ ತೇಲ್ತಾ ಇದೆ ನೋಡಿ, ಇದಾಗಲಿಲ್ಲ. ಈಗ ಇನ್ನೊಂದು ಸ್ವಲ್ಪ ಬೆಲ್ಲವನ್ನು ಪಾಕ ಮಾಡ್ಕೊಳ್ಬೇಕಾಗ್ತದೆ.
ನಾವು ನೀರನ್ನು ರೆಡಿ ಮಾ ಒಂದು ಬೌಲಲ್ಲಿ ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ ಫ್ರೆಂಡ್ಸ್, ಆಯಿತಾ? ಹಾಕಿ ನೋಡ್ತಾನೆ ಇರಬೇಕಾಗ್ತದೆ, ಇಲ್ಲಾಂದರೆ ಗಟ್ಟಿಯಾದರೂ ಕೂಡ ಚೆನ್ನಾಗಿರುವುದಿಲ್ಲ ನಮ್ಮ ಅತ್ರಸ. ನೋಡಿ, ಈಗ ಆಗಿನಗಿಂತ ಸ್ವಲ್ಪ ತೊಂದರೆ ಇದಾಗಿದೆ ನೋಡಿ, ಒಟ್ಟಾಗ್ತಾ ಇದೆ. ಹಾಗೆ ಇನ್ನೂ ಸ್ವಲ್ಪ ಆಗಬೇಕು ಫ್ರೆಂಡ್ಸ್. ಇನ್ನೊಮ್ಮೆ ನೋಡುವ, ಹೀಗೆ ಹಾಕ್ತೇನೆ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ ನೋಡಿ, ಎಲ್ಲ ಒಟ್ಟಾಗ್ತಾ ಇದೆ ನೋಡಿ. ನೋಡಿ, ಇಷ್ಟಾದರೆ ಆಯಿತು ನೋಡಿ. ಹೀಗೆ ಆಗಬೇಕಾಯ್ತಾ? ಹೀಗೆ ನೀರಲ್ಲಿ ಹೀಗೆ ಒಟ್ಟಾದರೆ ಹೀಗೆ ನೋಡಿ, ಹೀಗೆ ಬರಬೇಕಾಯ್ತಾ ನೋಡಿ, ಹೀಗೆ ಬರಬೇಕೆಲ್ಲ ಒಟ್ಟಾಗಬೇಕು. ಇದಾಗಿದೆ ಈಗ, ಎಲ್ಲ ಎಲ್ಲ ಒಟ್ಟಾದರೆ ಪಾಕ ಆಗಿದೆ ಅಂತ. ಈಗ ಫ್ರೆಂಡ್ಸ್ ನಾವು ಲೋ ಫ್ಲೇಮಲ್ಲಿ ಇಟ್ಕೊಳ್ಳುವ. ಈಗ ನಾನು ಎಳ್ಳನ್ನು ಹಾಕ್ತೇನೆ ಇದಕ್ಕೆ. ಹಾಗೆ ಫ್ರೆಂಡ್ಸ್ ನಾನು ಕೊಬ್ಬರಿ ಪೌಡ್ರನ್ನು ಹಾಕ್ಕೊಳ್ತೇನೆ, ಏಲಕ್ಕಿ ಕೂಡ ಹಾಕ್ಕೊಳ್ತೇನೆ, ಏಲಕ್ಕಿ ಹಾಗೆ ಶುಂಠಿ ಪೌಡ್ರು ಹಾಕ್ಕೊಳ್ಳುವ. ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳುವ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ನಮಗೆ ಆ ಥರ ಪಾಕ ಹದ ಬಂದ ಮೇಲೆ ನಾವು ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕಾಗ್ತದೆ. ಈಗ ನಾವು ಹಿಟ್ಟನ್ನು ಸೇರಿಸ್ಕೊಳ್ಳುವ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಳ್ಳುವ, ಒಂದು ಕೈಯಲ್ಲಿ ಹಾಕೊಳ್ತಾ ನಾವು ಒಂದು ಕೈಯಲ್ಲಿ ತಿರುಗಿಸ್ಕೊಳ್ಬೇಕಾಗ್ತದೆ. ಒಬ್ಬರೇ ಮಾಡೋದಾದರೆ ಹೀಗೆ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೊಳ್ಳಿ. ಯಾರಾದರೂ ಇದ್ದರೆ ನೀವು ಆ ಕಡೆ ತಿರ್ಸ್ಕೊಳ್ತಾ ಇದ್ದರೆ, ಈಚೆ ಈಚೆ ಯಾರಾದರೂ ಹಾಕೋರಿದ್ದರೆ ತೊಂದರೆ ಇಲ್ಲ, ಒಬ್ಬೊಬ್ಬರೇ ಇದ್ದರೆ ನಾವು ಹೀಗೆ ಮಾಡ್ಕೊಳ್ಬೇಕಾಗ್ತದೆ. ಹೀಗೆ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಬೇಕು. ಕೊನೆಯಲ್ಲಿ ಎಲ್ಲವನ್ನು ಹಾಕೊಳ್ಳುವ. ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು ಫ್ರೆಂಡ್ಸ್. ಎಲ್ಲ ಲೋ ಫ್ಲೇಮಲ್ಲೇ ಹಾಕ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಎಲ್ಲಿ ಕೂಡ ಗಂಟಾಗಲಿಲ್ಲ ನೋಡಿ. ಚೆನ್ನಾಗಿ ಬೆಲ್ಲ ಪಾಕದೊಂದಿಗೆ ನಮ್ಮ ಅಕ್ಕಿ ಪೌಡ್ರು ಎಷ್ಟು ಚೆನ್ನಾಗಿ ಸೇರಿಕೊಂಡಿದೆ ನೋಡಿ, ರೈಸ್ ಫ್ಲೋರು. ಓಕೆ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ನಾನು ಸ್ಟವ್ ಆಫ್ ಮಾಡ್ತೇನೆ. ಗಟ್ಟಿಯಾಗಿದೆ ನೋಡಿ. ನಮಗೆ ಕಜ್ಜಾಯಕ್ಕೆ ಎಷ್ಟು ಹದ ಬೇಕೋ ಆ ಪಾಕದಲ್ಲಿ ರೆಡಿಯಾಗಿದೆ ನಮ್ಮ ಅಕ್ಕಿ ಹಿಟ್ಟು ನೋಡಿ. ಈ ಹದದಲ್ಲೇ ಬರಬೇಕು. ತುಂಬ ಪಕ್ಕ ಜಾರಬಾರ್ದು, ಹಾಗೆ ತುಂಬ ನಿಲ್ಲಬಾರ್ದು, ಆ ಥರ ಇದ್ರೆ ಇರಬೇಕು. ಇದ್ರೆ ಹೀಗೆ ಇರಬೇಕು ಫ್ರೆಂಡ್ಸ್, ಆಯಿತಾ? ಈ ಥರನೇ ಇರಬೇಕು. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ತೇನೆ. ತುಪ್ಪ ಹಾಕೋದು ಹಾಕೋದ್ರಿಂದ ಫ್ರೆಂಡ್ಸ್ ತುಂಬ ಸಾಫ್ಟಾಗಿ ಬರ್ತದೆ, ಹಾಗೆ ಡ್ರೈ ಆಗೋದಿಲ್ಲ.
ನಮ್ಮ ಈ ಪಾಕ ಡ್ರೈ ಆಗೋದಿಲ್ಲ, ಹಾಗೆ ಇರ್ತದೆ, ಚೆನ್ನಾಗಿರ್ತದೆ. ಇದು ಕೂಲ್ ಆದಮೇಲೆ ಮಾಡಬೇಕು. ಒಂದು ಅರ್ಧ ಗಂಟೆ ಒಂದು ಗಂಟೆ ಆದರೂ ಇಡಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕೂಲ್ ಆಗಬೇಕು. ಇಲ್ಲಾಂದರೆ ನೀವು ನೈಟ್ ಮಾಡಿ ಬೆಳಿಗ್ಗೆ ನೈಟೆಲ್ಲ ರೆಡಿ ಮಾಡಿ ಬೆಳಿಗ್ಗೆ ಕೂಡ ಮಾಡ್ಕೊಳ್ಬೋದು. ನೀವು ಬೆಳಿಗ್ಗೆ ಮಾಡಿ ಇಟ್ಟರೆ ಸಂಜೆ ಕೂಡ ಮಾಡ್ಕೊಳ್ಬೋದು. ತುಂಬ ಕೂಲಾದಷ್ಟು ಚೆನ್ನಾಗಿ ಬರ್ತದೆ ನಮ್ಮ ಅತ್ರಸ, ಆಯಿತಾ? ಇದು ಹೀಗೆ ಇರಲಿ, ಕೂಲಾದಮೇಲೆ ನಾವು ಕಜ್ಜಾಯ ಮಾಡುವ. ಫ್ರೆಂಡ್ಸ್ ನೋಡಿ, ನಮ್ಮ ಕಜ್ಜಾಯದ ಹಿಟ್ಟು ಹೇಗೆ ರೆಡಿಯಾಗಿದೆ ನೋಡಿ. ತುಂಬ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ನೋಡಿ, ಆಯಿಲೆಲ್ಲ ನೋಡಿ ಇಲ್ಲೇ ಇದೆ ನೋಡಿ, ನಿಂತಿದೆ. ಅದು ಆಯಿಲ್ ಹೀರುವುದಿಲ್ಲ, ಅದು ಸಾಫ್ಟಾಗಿರಲಿ ಅಂತ ಅಷ್ಟೇ ಹಾಕುವುದು, ಆಯಿತಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ, ಗೊತ್ತುಂಟಾ? ಇಲ್ಲಿ ನೋಡಿ, ಹೀಗೆ ಸಾಫ್ಟಾಗಿ ಬರ್ತದೆ ಫ್ರೆಂಡ್ಸ್ ನೋಡಿ ಅಲ್ವಾ? ಹಿಟ್ಟು ಎಷ್ಟು ಹದವಾಗಿ ಬಂದಿದೆ ನೋಡಿ. ಇದೇ ಥರ ಮಾಡ್ಕೊಳ್ಳಿ, ಆಯಿತಾ? ಎಲ್ಲಿ ಗಟ್ಟಿಯಾಗುವುದಿಲ್ಲ, ಸಾಫ್ಟಾಗಿ ಬರ್ತದೆ. ಹಾಗೆ ಸ್ವಲ್ಪ ಕ್ರಿಸ್ಪಿಯಾಗಿಯೂ ಇರ್ತದೆ, ಚೆನ್ನಾಗಿರ್ತದೆ ನೋಡಿ. ಈ ಥರನೇ ಮಾಡ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ನೀವು ಮಾಡುವಾಗ ಒಂದು ಎರಡು ಚಿಟಿಕೆ ಉಪ್ಪು ಕೂಡ ಸೇರಿಸ್ಬೋದು. ಸ್ವೀಟಿಗೆ ಕೆಲವು ಸೇರಿಸ್ತಾರೆ, ಸೇರಿಸ್ಬೋದು, ಚೆನ್ನಾಗಿರ್ತದೆ, ಆಯಿತಾ? ನಾನು ಹಾಕಲಿಲ್ಲ, ನೀವು ಹಾಕ್ಕೊಳ್ಳಿ, ಆಯಿತಾ? ನೋಡಿ, ಎಲ್ಲವನ್ನು ಈಗ ನಾವು ನಮಗೆ ಎಷ್ಟು ಎಷ್ಟು ದೊಡ್ಡ ಇದು ಕಜ್ಜಾಯ ಬೇಕು ಅಷ್ಟಕ್ಕೆ ನಾವು ಉಂಡೆ ಕಟ್ಕೊಳ್ಬೇಕಾಗ್ತದೆ. ಹೀಗೆ ದೊಡ್ಡದು ಬೇಕಾದರೆ ಸ್ವಲ್ಪ ದೊಡ್ಡದೇ ಮಾಡಬೇಕಾಗ್ತದೆ, ಸ್ವಲ್ಪ ಚಿಕ್ಕದು ಬೇಕಾದರೆ ಚಿಕ್ಕದಾಗಿ ಉಂಡೆ ಕಟ್ಕೊಳ್ಬೇಕಾಗ್ತದೆ. ಹೀಗೆ ಇದೇ ಥರ ನಾನು ಎಲ್ಲವನ್ನು ನಾನು ಹೀಗೆ ಉಂಡೆ ಕಟ್ಕೊಳ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಉಂಡೆ ಕಟ್ಕೊಂಡಿದ್ದೇನೆ. ಹೀಗೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಕೈಗೆ, ಆಮೇಲೆ ಹೀಗೆ ಹೀಗೆ ಉಂಡೆ ಕಟ್ಕೊಂಡ್ರೆ ನೋಡಿ ತುಂಬ ಚೆನ್ನಾಗಿ ಬರ್ತದೆ. ಇವು ಪೂರಿ ಇರ್ತದಲ್ಲ, ಎರಡು ಪೂರಿ, ಒಂದು ಪೂರಿ ಮಾಡ್ತೇವಲ್ವ, ಹಾಗೆ ಎರಡು ಪೂರಿ ಅಷ್ಟು ನಾವು ಉಂಡೆ ಕಟ್ಕೊಳ್ಬೇಕಾಗ್ತದೆ. ಹಾಗೆ ಇನ್ನೂ ಸ್ವಲ್ಪ ದೊಡ್ಡದು ಮಾಡೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿ ದೊಡ್ಡ ಉಂಡೆಯನ್ನು ಮಾಡ್ಕೊಳ್ಬೋದು, ಆಯಿತಾ? ನಮಗೆ ಒಂದು ಸರಿ ತಟ್ಟಿದಾಗ ಗೊತ್ತಾಗ್ತದೆ ಎಷ್ಟು ಹದಕ್ಕೆ ಬರ್ತದೆ, ಎಷ್ಟು ಅಗಲ ಬರ್ತದೆ ಅಂತ. ಎರಡು ಪೂರಿ ಅಷ್ಟು ದಪ್ಪ ಮಾಡ್ಕೊಳ್ಬೇಕಾಗ್ತದೆ ಫ್ರೆಂಡ್ಸ್. ನಾನು ತೋರಿಸ್ತೇನೆ ನಿಮಗೆ ನೋಡಿ. ನೀವು ದೊಡ್ಡ ಉಂಡೆ ಸಹ ಕಟ್ಕೊಳ್ಬೋದು, ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ನಾನೊಂದು ಪ್ಲೇಟ್ ಇಟ್ಕೊಂಡಿದ್ದೇನೆ, ಅದರ ಮೇಲೆ ನಾನು ಬಟರ್ ಪೇಪರ್ ಹಾಕ್ಕೊಳ್ತೇನೆ. ಈ ಬಟರ್ ಪೇಪರಿಗೆ ಸರಿಯಾಗಿ ಎಣ್ಣೆ ಹಚ್ಕೊಳ್ಬೇಕು ಫ್ರೆಂಡ್ಸ್, ಆಯಿಲ್ ಹಚ್ಕೊಳ್ತೇನೆ, ಚೆನ್ನಾಗಿ ಹಚ್ಕೊಳ್ಬೇಕು. ಬಟರ್ ಪೇಪರ್ ಇಲ್ಲ ಅಂದರೆ ನೀವು ಬಾಳೆಯಲ್ಲಿ ಎಲ್ಲಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಮಿಲ್ಕ್ ಪೇಪರ್ ಇದು ಕವರ್ ಇರ್ತದೆ ನೋಡಿ, ಹಾಗೆ ಆಯಿಲ್ ತಂದು ಕವರ್ ಇರ್ತದೆ ನೋಡಿ, ಅದನ್ನು ಸಹ ಕಟ್ ಮಾಡಿ ಮಾಡ್ಕೊಳ್ಬೋದು. ನನ್ನ ಹತ್ತಿರ ಬಟರ್ ಪೇಪರ್ ಇದೆ, ಅದಕ್ಕೋಸ್ಕರ ಇದರಲ್ಲಿ ಮಾಡ್ತಿದ್ದೇನೆ. ಬಾಳೆಯಲ್ಲಿ ಕೂಡ ಚೆನ್ನಾಗಾಗ್ತದೆ ಹೀಗೆ ಆಯಿಲ್ ಹಚ್ಕೊಂಡ್ರೆ. ಹೀಗೆ ನಾವು ಒಂದು ಹೀಗೆ ಒಂದು ಉಂಡೆ ತಕೊಂಡು ಇದನ್ನು ನಾವು ಹೀಗೆ ಸ್ವಲ್ಪ ಆಯಿಲ್ ಹಚ್ಕೊಳ್ಬೇಕಾಗ್ತದೆ ಫ್ರೆಂಡ್ಸ್, ಆಯಿತಾ? ಆಗ ಚೆನ್ನಾಗಿ ಬರ್ತದೆ. ನೀವು ಅದು ಎರಡು ಪೂರಿ ಹದಕ್ಕೆ ನೀವು ದಪ್ಪ ಮಾಡ್ಕೊಳ್ಬೇಕಾಗ್ತದೆ ನೋಡಿ, ಇಷ್ಟು ದಪ್ಪ ಮಾಡ್ಕೊಳ್ಬೇಕಾಗ್ತದೆ.
ನೋಡಿ ಫ್ರೆಂಡ್ಸ್, ಇಷ್ಟು ದಪ್ಪ ಇರಬೇಕು ಆಯಿತಾ. ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ತುಂಬ ದಪ್ಪನೂ ಬೇಡ, ಮೀಡಿಯಮ್ ಇರಲಿ ಆಯಿತಾ. ಇಷ್ಟೇ ಇದ್ದರೆ ಚೆನ್ನಾಗಿರ್ತದೆ ನೋಡಿ. ಚೆನ್ನಾಗಿ ಈಸಿಯಾಗಿ ತೆಗಿಲಿಕ್ಕೂ ಕೂಡ ಈಸಿಯಾಗಿ ಬರ್ತದೆ. ಸ್ವಲ್ಪ ಆಯಿಲ್ ಜಾಸ್ತಿ ಹಚ್ಕೊಳ್ಬೇಕು ಅಷ್ಟೇ. ಹಾಗೆ ಫ್ರೆಂಡ್ಸ್, ನಾವು ಎರಡೆರಡನ್ನು ಕೂಡ ಒಂದೇ ಸರಿ ಮಾಡ್ಕೊಳ್ಬೋದು. ಹೀಗೆ ಎರಡು ಮೂರು ಕೂಡ ಮಾಡ್ಕೊಳ್ಬೋದು ನೋಡಿ. ಹಾಕಲಿಕ್ಕೆ ಒಂದೊಂದೇ ತೆಗೆದು ಹಾಕಲಿಕ್ಕೆ ಈಸಿ ಆಗ್ತದೆ. ಎಲ್ಲ ಹೀಗೆ ತಟ್ಟಿ ಇಟ್ಕೊಂಡ್ರೆ ಆಮೇಲೆ ನಾವು ಮಾಡಲಿಕ್ಕೆ ಒಂದೊಂದಾಗಿ ಮಾಡಲಿಕ್ಕೆ ಈಸಿ ಆಗ್ತದೆ. ಎರಡೆರಡೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಒಂದೊಂದೇ ಹಾಕಿ ಚೆನ್ನಾಗಿರ್ತದೆ ನೋಡಿ. ಹೀಗೆ ಈಸಿಯಾಗಿ ಬರ್ತದೆ ಆಯಿತಾ. ನೀವು ಇನ್ನೂ ಕೂಡ ದೊಡ್ಡದು ಮಾಡ್ಕೊಳ್ಬೋದು. ಸ್ವಲ್ಪ ಉಂಡೆ ದೊಡ್ಡ ಜಾಸ್ತಿ ತಗೊಂಡ್ರಾಯಿತು, ಇನ್ನೂ ದೊಡ್ಡದು ಮಾಡ್ಕೊಳ್ಬೋದು ನಮ್ಮ ಕಜ್ಜಾಯವನ್ನು. ಕಜ್ಜಾಯ ಅಂತ ಹೇಳ್ತಾರೆ, ಅತಿರಸ ಅಂತಾರೆ, ಅತ್ರಸ ಅಂತಾರೆ, ಎಂತ ಬೇಕಾದರೂ ಹೇಳ್ಬೋದು. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕರೀತಾರೆ. ನಾವು ಅತ್ರಸ ಅಂತ ಕರಿತೇವೆ ಇದನ್ನು. ಓಕೆ ಫ್ರೆಂಡ್ಸ್, ಈಗ ಆಯಿಲ್ ಬಿಸಿಗೆ ಇಡ್ತೇನೆ. ಓಕೆ ಫ್ರೆಂಡ್ಸ್, ನಮ್ಮ ಆಯಿಲ್ ಈಗ ಹೀಟ್ ಆಗಿದೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಹೀಟ್ ಆದಮೇಲೆ ನೀವು ಮೀಡಿಯಮ್ ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಆಗ ಚೆನ್ನಾಗಿ ಬೇಯ್ತದೆ. ಹೈ ಫ್ಲೇಮಲ್ಲಿ ಇಟ್ಟರೆ ಎಂತಾಗ್ತದೆ ಗೊತ್ತುಂಟಾ ಫ್ರೆಂಡ್ಸ್, ಒಂದೇ ಸರಿ ಬೇಗ ಬೆಂದಾಗೆ ಕಾಣ್ತದೆ, ಆದರೆ ಒಳಗೆ ಹಸಿ ಹಾಗೆ ಇರ್ತದೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ ಇಟ್ಕೊಂಡು ನಮ್ಮ ಕಜ್ಜಾಯವನ್ನು ಕಾಯಿಸ್ಕೊಳ್ಬೇಕಾಗ್ತದೆ. ನಾನು ಹಾಕ್ಕೊಳ್ತೇನೆ ಈಗ. ಆಯಿಲ್ ಹೀಟ್ ಆಗಿದೆ. ಹಾಕಿದ ಕೂಡಲೇ ನೀವು ಸ್ಪೂನ್ ಹಾಕಲಿಕ್ಕೆ ಹೋಗಬೇಡಿ. ನೋಡಿ ಫ್ರೆಂಡ್, ಹೇಗೆ ಉಬ್ಕೊಂಡು ಬಂದಿದೆ ನೋಡಿ ಅಲ್ವಾ. ಹಾಗೆ ಎರಡು ಕಡೆ ಕೂಡ ನಾವು ಹೀಗೆ ಕಾಯಿಸ್ಕೊಳ್ಬೇಕಾಗ್ತದೆ, ಚೆನ್ನಾಗಿ ಕಾಯಿಸ್ಕೊಳ್ಬೇಕು ನೋಡಿ. ಎಲ್ಲಿ ಕೂಡ ಇದು ಇದು ಕರಗಲಿಲ್ಲ ನೋಡಿ, ಅದು ಬಿಡಲಿಲ್ಲ ನೋಡಿ, ಹಾಗೆ ಹೇಗೆ ನಿಂತಿದೆ ನೋಡಿ. ಕಲರ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ತುಂಬ ಕಾಯಿಸ್ಲಿಕ್ಕೂ ಹೋಗಬೇಡಿ, ತುಂಬ ಕಾಯಿಸಿದ್ರೂ ಕೂಡ ಕ್ರಿಸ್ಪಿ ಆಗಿಬಿಡ್ತದೆ, ಅದು ಕೂಡ ಚೆನ್ನಾಗಾಗೋದಿಲ್ಲ, ನಿಪ್ಪಟ್ಟು ಥರ ಆಗಿಬಿಡ್ತದೆ. ಹಾಗೆ ಕೂಡ ಆಗಬಾರ್ದು, ಹದಾ ಇರಬೇಕು ಫ್ರೆಂಡ್ಸ್ ಆಯಿತಾ. ಅದೇ ಮೀಡಿಯಮ್ ಫ್ಲೇಮಲ್ಲೇ ನೀವು ಇದನ್ನು ಕುಕ್ ಮಾಡಬೇಕಾಗ್ತದೆ, ಕಾಯಿಸ್ಕೊಳ್ಬೇಕಾಗ್ತದೆ. ಈಗ ನೋಡಿ ಆಯಿಲೆಲ್ಲ ಈಗ ನಿಂತಿದೆ ನೋಡಿ. ಹಾಕುವಾಗ ಎಷ್ಟು ಆಯಿಲ್ ಇದಾಗ್ತಾ ಇದೆ, ಈಗ ನಿಂತಿದೆ ನೋಡಿ. ಈಗ ನಾವು ತಗೊಳ್ಳುವ ನೋಡಿ ಎಷ್ಟು ಉಬ್ಬಿ ಬಂದಿದೆ ಅಲ್ವಾ. ಇದನ್ನು ಫ್ರೆಂಡ್ಸ್ ಹೀಗೆ ಒಂದು ಚಪ್ಪಟೆ ಆದ ಸ್ಪೂನಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಜಾಸ್ತಿ ಬೇಡ. ಸ್ವಲ್ಪ ಇದು ಆಯಿಲೆಲ್ಲ ಎಕ್ಸ್ಟ್ರಾ ಆಯಿಲೆಲ್ಲ ಹೋಗ್ತದೆ ನೋಡಿ, ಹೀಗೆ ಬರ್ತದೆ ನೋಡಿ. ಇಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಎಲ್ಲಿ ಕೂಡ ಆಯಿಲಿ ಆಯಿಲಿ ಅನಿಸೋದಿಲ್ಲ ನೋಡಿ, ಡ್ರೈ ಆಗಿಯೇ ಇದೆ, ತುಂಬ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ನೀವು ಇದೇ ಹದದಲ್ಲಿ ಟ್ರೈ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಉಬ್ಬಿ ಬಂದಿದೆ ನೋಡಿ. ಇನ್ಸ್ಟೆಂಟಾಗಿ ಮಾಡುವಂಥ ಈ ಕಜ್ಜಾಯ ಯಾರು ಬೇಕಾದರೂ ಆರಾಮಾಗಿ ಮಾಡ್ಬೋದು. ನಾನು ಇನ್ನೊಂದು ಹಾಕ್ತೇನೆ ನೋಡಿ. ಹಾಗೆ ಆರಾಮಾಗಿ ಎಣ್ಣೆ ಹಾಕಿದರೆ ಚೆನ್ನಾಗಿ ನಮಗೆ ಏಳ್ತದೆ, ಕೈಯಲ್ಲಿ ಬರ್ತದೆ. ಬಟರ್ ಪೇಪರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ ಅಲ್ವಾ. ನೀವು ಮತ್ತೆ ಗೊತ್ತುಂಟ ಫ್ರೆಂಡ್ಸ್, ಇದು ಹಿಟ್ಟು ಮಾಡಿಟ್ಕೊಂಡ್ರೆ ನೀವೆಲ್ಲವನ್ನು ಒಟ್ಟಿಗೆ ಉಂಡೆ ಕಟ್ಟಬೇಕಂತ ಎಂತ ಇಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೀವು ಉಂಡೆ ಕಟ್ಕೊಂಡು ಉಳಿದ ಹಿಟ್ಟನ್ನು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ನೀವು ಹದಿನೈದು ದಿವಸದ ಮೇಲೆ ಕೂಡ ನೀವು ಮಾಡ್ಕೊಳ್ಬೋದು. ಏನು ಏನೂ ಆಗೋದಿಲ್ಲ. ಯಾಕೆಂದರೆ ನಾವು ಒಣ ಕೊಬ್ಬರಿ ಎಲ್ಲ ಹಾಕುದು ಹಾಕಿದ್ದಲ್ವ, ಹಾಗಾಗಿ ಎಂತಾಗೋದಿಲ್ಲ. ನೀವು ಒಂದು ವಾರ ಕೂಡ ಇಟ್ಕೊಳ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡು ಉಳಿದ ಹಿಟ್ಟನ್ನು ಹಾಗೆ ಇಟ್ಕೊಳ್ಬೋದು, ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತಿನ್ನುವ ತಿನ್ನುವ ಅಂತ ಆಗ್ತದೆ ಅಲ್ವಾ ನೋಡಿ. ಆ ಥರ ಅಷ್ಟು ಚೆನ್ನಾಗಿ ರುಚಿಯಾಗಿ ಬರ್ತದೆ. ನೀವು ಕೂಡ ಆರಾಮಾಗಿ ಟ್ರೈ ಮಾಡಿ ಆಯಿತಾ. ಹಾಗೆ ಕಮೆಂಟಲ್ಲಿ ಹೇಗೆ ಬಂದಿದೆ ಅಂತ ಕೂಡ ಹೇಳಿ. ನೋಡಿ ಪೂರಿ ಹಾಗೆ ಇದೆ ನೋಡಿ ಅಲ್ವಾ, ಒಳ್ಳೆಯದಾಗ್ತದೆ ಫ್ರೆಂಡ್ಸ್. ನೋಡಿ ಎಷ್ಟು ಈಸಿ ಅಲ್ವಾ, ಹಿಟ್ಟು ಅಕ್ಕಿ ಹಿಟ್ಟು ಒಂದು ಇದ್ದರೆ ಆಯಿತು, ಆರಾಮಾಗಿ ಮಾಡ್ಕೊಳ್ಬೋದು. ಆದರೆ ಬೆಲ್ಲದ ಹದ ಒಂದು ಕರೆಕ್ಟಾಗಿದ್ದರೆ ಆಯ್ತು ಅಷ್ಟೇ, ಆಯಿತಾ. ನೋಡಿ ಓಕೆ, ನಾನೆಲ್ಲ ಮಾಡ್ಕೊಳ್ತೇನೆ ಫ್ರೆಂಡ್ಸ್.